ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ ಅದುವೆ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್ ಅತ್ಯುತ್ತಮ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ ಮೊಬೈಲ್ ಸಂಖ್ಯೆ ಡಬಲ್ ನೈನ್ ಏಟ್ ಸಿಕ್ಸ್ ಜೀರೋ ಡಬಲ್ ಸೆವೆನ್ ಡಬಲ್ ಒನ್ ತ್ರೀ ನೈನ್ ಒನ್ ಏಟ್ ಟು ಫೋರ್ ಏಟ್ ಡಬಲ್ ಟು ಜೀರೋ ನೈನ್ ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ಜೀರೋ ಸಿಕ್ಸ್ ಒನ್ ಸೆವೆನ್ ನೈನ್ ಒನ್ ಮತ್ತು ಸೆವೆನ್ ಟು ಜೀರೋ ಫೋರ್ ಟು ಏಟ್ ಒನ್ ಟು ಜೀರೋ ಶ್ರೀಧರ್ ಪಬ್ಲಿಕ್ ಸ್ಕೂಲ್ ಆರ್ ಏಟ್ಲಿಕ್ ಸ್ಕೂಲ್ಗರ श्रीधर पब्लिक स्कूल शांति नगर के कैंप वन स्कूल मेनी रीजंस अपॉर्चुनिटी क्रिएटिविटी लीडरशिप एक्सेलेंस कॉन्फिडेंस डिसिप्लिन इंस्पिरेशन ग्रोथ స్కిల్స్ వీరభద్రప్ప సూగు ఆడారి మంజునాథ సూగు శరణప్ప హిరేగౌడ ముఖ్యస్థరు జ్ఞానయోగి కోచింగ్ సెంటర్ మొబైల్ సంఖ్య ట్రిపుల్ నైట్ ఫోర్ ఎయిట్ ఫోర్ నైన్ సెవెన్ టూ వన్ డబల్ సిక్స్ డబల్ జీరో సిక్స్ నైన్ వన్ జీరో ಇಳಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ರೈತರು ಬಿತ್ತನೆ ಮಾಡಿ ಬೆಳೆಯುತ್ತಿದ್ದ ತೊಗರಿ ಬೆಳೆಗಳು ನೀರು ನಿಂತು ಸಿಡಿಯಾಗಿ ಕೊಳೆತು ಹೋಗುತ್ತಿವೆ ಸಾಲ ಮಾಡಿ ಗೊಬ್ಬರ ಹಾಕಿ ಬಿತ್ತನೆ ಮಾಡಿದ ರೈತರು ಈ ಅತಿಯಾದ ಮಳೆಯಿಂದಾಗಿ ಉತ್ತಮವಾಗಿ ಬೆಳೆದಂತಹ ತೊಗರಿ ಬೇಳೆ ಹಾಗೂ ಇನ್ನಿತರ ಬೆಳೆಗಳು ಸಿಡಿ ಬಂದಿವೆ ಹೀಗಾಗಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆ ಮುಂದೆ ಲಾಭ ನಿರೀಕ್ಷಿಸಿದ್ದ ಅನ್ನದಾತನಿಗೆ ಅತಿಯಾದ ಮಳೆಗೆ ಕಂಗಾಲಾಗಿದ್ದಾನೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತನ ನೆರವಿಗೆ ಬರಬೇಕಾದ ಕೃಷಿ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿರುವುದು ರೈತನಿಗೆ ಮತ್ತಷ್ಟು ತೊಂದರೆಯಾಗುತ್ತಿದೆ ಆನೆಗೊಳಗಾದ ರೈತರ ಹೊಲಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ರೈತರಿಗೆ ಪರಿಹಾರ ಒದಗಿಸಿದರೆ ಅಲ್ಪ ಪ್ರಮಾಣದಲ್ಲಾದರೂ ಸುಧಾರಿಸಿಕೊಳ್ಳಬಹುದಾಗಿದೆ ಈ ಕುರಿತು ರೈತ ಬಸನಗೌಡ ಪಾಟೀಲ್ ಮಾತನಾಡಿ ಅತಿಯಾದ ಮಳೆಯಿಂದಾಗಿ ನೀರು ನಿಂತು ಬೆಳೆಗಳು ಬಂದು ಕೊಳೆತು ಹೋಗಿವೆ ಹೀಗಾಗಿ ಕೃಷಿ ಇಲಾಖೆಯ ಅಧಿಕಾರಿಗಳು ತುರ್ತು ರೈತರ ಹೊಲಗಳಿಗೆ ಭೇಟಿ ನೀಡಿ ಸಂಬಂಧಿಸಿದ ರೈತರಿಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು ಅಲ್ಲದೆ ರೈತರು ಬೆಳೆದ ಬೆಳೆಗಳನ್ನು ರಾಶಿ ಮಾಡುವ ಮುಂಚೆ ಖರೀದಿ ಕೇಂದ್ರಗಳನ್ನು ಸರ್ಕಾರ ಕೂಡಲೇ ಪ್ರಾರಂಭಿಸಬೇಕು ತಡವಾಗಿ ಕರೆದು ಕೇಂದ್ರಗಳನ್ನು ಪ್ರಾರಂಭಿಸುವುದರಿಂದ ರೈತರಿಗೆ ಮಾರಲು ತುಂಬ ತೊಂದರೆಯಾಗುತ್ತದೆ ಹೀಗಾಗಿ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕೆಂದು ಮನವಿ ಮಾಡಿಕೊಂಡರು ಸುರಿತಾಗಿರುವಂತಕ್ಕಂಥ ಅತಿ ಹೆಚ್ಚಿನ ಜಿಟಿ ಜಿಟಿ ಮಳೆಯಿಂದಾಗಿ ತೊಗರಿ ಸ್ವಲ್ಪ ನೆಟೆ ಹೋಗುತ್ತಾ ಇರುವಂತದ್ದು ಮತ್ತು ಇನ್ನಿತರ ಬೆಳೆಗಳು ಅಳದಿ ಬರ್ತಾ ಇದಾವೆ ಅಂದ್ರೆ ಬೆಳೆ ಲಾಸ್ ಬರುವಂತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಜನಪ್ರತಿನಿಧಿಗಳು ಕೂಡ ನಮ್ಮ ಕೃಷಿ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಬೇಕು ಏನಪ್ಪಾ ಅಂತಂದ್ರೆ ನಮ್ಮ ಭಾಗದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಅವರು ಬೆಳೆದಿರುವಂತಕ್ಕಂಥ ಬೆಳೆ ಲಾಸ್ ಆಗಿದ್ರಪ್ಪ ಅಂತಂದ್ರೆ ಪರಿಶೀಲನೆ ಮಾಡಿ ಲಾಸ್ ಕಂಡು ಬಂದಲ್ಲಿ ಸೂಕ್ತ ಪರಿಹಾರವನ್ನ ಕೊಡಿಸಬೇಕಂತಂದೇಳಿ ನಾನು ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೀನಿ ಮತ್ತು ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಬೆಂಬಲಿ ಬೆಲೆ ಅನ್ನುವಂಥಕ್ಕಂಥದ್ದು ಈ ಬೆಂಬಲ ಬೆಲೆ ಅನ್ನುವುದು ಹೆಂಗೈತಪ್ಪ ಅಂತಂದ್ರೆ ರೈತರು ಬೆಳೆ ಬೆಳೆದು ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡು ಎರಡು ತಿಂಗಳಾದರೂ ಕೂಡ ಬೆಂಬಲ ಬೆಲೆ ಚಲವಾಗಂಗಿಲ್ಲ ಈಗ ನಮ್ಮ ರೈತರ ಮನೆ ಹತ್ರ ಸಣ್ಣ ಸಣ್ಣ ಆಗಿಬಿಟ್ಟವೀಗ ಈಗ ತೊಗೊಂಡ್ಬಂದು ಮನೆಯೊಳಗೆ ಇಡೋಕೆ ಆಗೋಂಗಿಲ್ಲ ಅವನ್ನೆಲ್ಲ ಅವನ್ನ ಹೋಗಿ ನಾವು ಮಾರುಕಟ್ಟೆಯಲ್ಲಿ ಮಾರುವಂಥದ್ದು ಅನಿವಾರ್ಯತೆ ಇದೆ ನಮಗೆ ರೇಟಿಗೆ ಮಾರಿಬಿಡ್ತೀವಿ ನೀವು ಆಮೇಲೆ ಬೆಂಬಲ ಬೆಲೆ ಎಲ್ಲ ತೆರೆದ್ರಪ್ಪ ಅಂತಂದ್ರೆ ರೈತರಿಗೆ ಏನು ತಟ್ಟುವಂಗಿಲ್ಲ ಮಧ್ಯವೈತಿಗಳು ಅದರ ಲಾಭವನ್ನು ತೊಗೊಳ್ವತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ ಆದ ಕಾರಣದಿಂದ ಈ ಸದ್ಯಕ್ಕೆ ಸೂರ್ಯಕಾಂತಿ ಬರುವಂತಕ್ಕಂಥ ಅಂತ ಇದೆ ಈಗ ನಮ್ಮದು ಸೂರ್ಯಕಾಂತಿ ಇರ್ಬೋದು ಜೋಳ ಕಡ್ಲಿ ಹೆಸರು ತೊಗರಿ ಇನ್ನು ಯಾವುದೇ ಬೆಳೆ ಇರ್ಬೋದು ಆ ಬೆಳೆ ಬರೋಕ್ಕಿಂತ ಮುಂಚೆನೇ ನೀವು ಬೆಂಬಲ ಬೆಲೆ ಕೇಂದ್ರವನ್ನು ತೆಗೆದಿಟ್ಕೊಂಡು ಕುಂದಿರಬೇಕು ಅಂದರೆ ನಾವು ಬೆಳೆ ಬಂದ ತಕ್ಷಣವೇ ಹೋಗಿ ಬೆಂಬಲ ಬೆಲೆ ಕೇಂದ್ರಕ್ಕೆ ಹಾಕಿದ್ರೆ ರೈತರಿಗೆ ಅದರಿಂದ ನೇರವಾಗಿ ಲಾಭ ಸಿಗತೈತಿ ಈ ಕುರಿತು ನಮ್ಮ ಜನಪ್ರತಿನಿಧಿಗಳು ಸರ್ಕಾರ ವಿಚಾರ ಮಾಡಬೇಕು ಈ ಬೆಂಬಲ ಬೆಲೆ ಯಾರಿಗೋ ಮಧ್ಯವರ್ತಿಗಳಿಗೆ ನೀವು ಲಾಭ ಮಾಡುವಂಥದ್ದು ಮಾಡಬಾರ್ದು ಬೆಂಬಲ ಬೆಲೆ ಸೀದಾ ರೈತರಿಗೆ ಬರುವಂಥದ್ದೇನು ನೀವು ನೋಡ್ಕೊಳ್ಬೇಕಾಗತ್ತೆ ಆದ್ದರಿಂದ